ನೋ ಪಾರ್ಕಿಂಗ್ನಲ್ಲಿ ಕಾರು ನಿಲ್ಲಿಸಿದ್ದಕ್ಕೆ ಚಾಲಕನ ಮೇಲೆ ಹಲ್ಲೆ. ಪೊಲೀಸರ ವಿರುದ್ಧ ಕಾರು ಚಾಲಕನ ಮೇಲೆ ಹಲ್ಲೆ ಆರೋಪ. Belagavi ಜಿಲ್ಲೆ ಸವದತ್ತಿ ತಾಲೂಕಿನ ಜೋಗುಳಭಾವಿ ಬಳಿ ನಡೆದಿರುವಂತಹ ಘಟನೆ. ಸವದತ್ತಿಯ ರೇಣುಕಾ ಯಲ್ಲಮ್ಮ ದರ್ಶನಕ್ಕೆ ಬಂದಿದ್ದ ಕಾರು ಚಾಲಕ ನೋ ಪಾರ್ಕಿಂಗ್ನಲ್ಲಿದ್ದಂಥ ಕಾರಿಗೆ ದೊಣ್ಣೆಯಿಂದ ಬಡಿದಿದ್ರು ಪೊಲೀಸರು. ಅವಾಚ್ಯ ಶಬ್ದಗಳಿಂದ ಬೈದಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ ಎನ್ನುವಂತ ಆರೋಪ ಮಾಡ್ತಾ ಇದ್ದಾನೆ ಯುವಕ. ನಮಗೆ ಎದುರು ಮಾತನಾಡ್ತೀಯಾ ಅಂತ ಹೇಳಿ ಹಲ್ಲೆ ಮಾಡಿದಾರಂತೆ. ಹೊಡಿಬೇಡಿ ಅಂತ ಎಷ್ಟೇ ಕೇಳ್ಕೊಂಡ್ರು ಮನವಿ ಮಾಡಿದ್ರು ಹಲ್ಲೆಯನ್ನ ಮಾಡ್ಬಿಟ್ಟಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾನೆ ಈತ. Belagavi ಯ ಸವದತ್ತಿ ಠಾಣೆಯ ಪೊಲೀಸರ ವಿರುದ್ಧ ಹಲ್ಲೆ ಮಾಡಿದ್ದಾರೆ ಅನ್ನುವಂತ ಆರೋಪ. ಕಾರಿನ ಕೀಯಿಂದ ತನ್ನ ಹೊಟ್ಟೆಗೆ ಚುಚ್ಚಿದ್ದಾರೆ ಅಂತ ಚಾಲಕ ಆರೋಪಿಸ್ತಾ ಇದ್ದಾನೆ.
ಹಾಂ
ಇಲ್ಲ ಮತ್ತು ಗಾಡಿಗೆ ರಟ್ ರಟ್ ಒಂದು ಎರಡು ಸಲ ಕಟ್ಗಿಲೆ ಬಡದ್ರಿ.
ಹಾಂ
ಬಡದ ಕಿಶಿಂದ ಸರ್ ಬಡಿಬ್ಯಾಡ್ರಿ, ಗಾಡಿ ತೆಗಿಯೋದು ತೆಗಿತೇವ್ರಿ, ಏನಾಗೈತಿ ಹೇಳ್ರಣ ಅಂತೆ.
ಹಾಂ ಹಾಂ
ನೋ ಪಾರ್ಕಿಂಗ್ ಐತೆ ಅಂದರು. ನೋ ಪಾರ್ಕಿಂಗ್ ಇದ್ರೆ ಹೇಳಿ ಸರ್ ಬಾಯ್ ಮೊದಲೇ ತೆಗಿತೇವೆ ಅಂತಂದ್ರು ರೀ.
ಹಾಂ
ಅಟ್ ಅಂದ ತಕ್ಷಣ ಏನು ಮಾಡಿದೆ, ಬೇದ್ರಿ, ಹೊಲಸು ಹೊಲಸು ಬೇದ್ರಿ, ಅವುಗಳು ಹಿಡಿದು ಬೇದ್ರಿ.
ಅವ್ರೇನು ಬಾಸ್ಗಳು ಬೇದ್ರು?
ಸರ್ ಬೇಯ್ಬ್ಯಾಡ್ರಿ ಅಂತ ಅನ್ನಿ, ನೀ ನನಗೆ ಹೇಳ್ತಂತೇಳಿ ಮತ್ತು ಹೆಚ್ಚಿಗೆ ಹಿಂಗೆ ನುಗ್ಗಿಸ್ಕೊಟ್ರಿ ನುಗ್ಗಿಸ್ಕೊಟ್ರಿ ನುಗ್ಗಿಸ್ಕೊಟ್ಟು ಕಿಶಿಂದ ಇಲ್ಲ ಮತ್ತು ಇವನು ಪೊಲೀಸ್ ಸ್ಟೇಷನ್ಗೆ ಹೋಗಿನು ನಡ್ರಿ ಅಂತ ಎಳ್ಕೊಂಡು ಹೊಂಟ್ರಿ.
ಹಾಂ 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 ಹಾಂ
ಇದು ತೋರ್ಸರತ್ತೆ ತಪ್ಪಾಗೈತೆ ನಾನು ಕಾಲು ಬಿದ್ದೇನೆ ರೀ.
ಹಾಂ
ಆಟೋ ಆದರೂ ಬಿಡ್ಲಿಲ್ಲ ರೀ. ಬಿಡ್ಲ ಅಂತ ಇಲ್ಲಿ ಎಳ್ದಾಡಿ ಇಲ್ಲಿ ನನ್ನ ಕಾರ್ ಗಾಡಿ ಚಾವಿ ತೊಗೊಂಡು ನನಗೆ ಇಲ್ಲಿ ಚುಚ್ಚಿ ಇಲ್ಲಿ ಮತ್ತು ಇಲ್ಲಿ ಮತ್ತು ಇಲ್ಲೇಟ ಇದನ್ನ ಇದು ಡ್ಯಾಮೇಜ್ ಅಂದ್ರೆ ಕಾ ಚಾವಿಲಿ ಚುಚ್ಚಿದಾರೆ ರೀ.
ಹಾಂ ಹಾಂ ಹ್ಞೂ
ಮತ್ತು ನಮಗೆ ಪರಿಹಾರ ಬೇಕಾಗೈತೆ ಸರ್, ಮತ್ತೇನಿಲ್ಲ ನಮಗೆ ಈ ಥರ.
ಹಾಂ ಅವ್ರು ಎಷ್ಟು ಮಂದಿ ಇದ್ರು?
ಅವ್ರು ನಾಲ್ಕು ಜನ ಇದ್ದರು ರೀ.
ನಾಲ್ಕು ಜನ.
ಒಬ್ರು ಮೂರು ಸ್ಟಾರ್ನವ್ರು ಇದ್ದರು ರೀ, ಒಬ್ರು ಇಬ್ಬರು ಎರಡು ಸ್ಟಾರ್ನವ್ರು ಇದ್ದರು ರೀ, ಇಬ್ಬರು ಮಂದಿ ಕಾನ್ಸ್ಟೇಬಲ್ಗಳು ಇದ್ದರು.
ಹಾಂ ಹಾಂ ಇಬ್ಬರು ಮಂದಿ ಕಾನ್ಸ್ಟೇಬಲ್ಗಳು.
ಎಳ್ದಾಡ್ರಿ, ಎಳ್ದಾಡಿ ಅಷ್ಟು ಎಳ್ದಾಡಿ ಚಾವಲಿ ಚುಚ್ಚಿದಾರೆ.
ಹಾಂ ಅವ್ರು ಬಡಿಗಿಲಿ ಬಡ್ದಾರ, ಚಾವಲಿ ಇದು ಮಾಡ್ಯಾರ.
ಕಾರ್ ಗಾಡಿ ಚಾವಿ, ನಾನು ಕಾರ್ ಗಾಡಿ ಚಾವಿ ನನಗೆ ಚುಚ್ಚಿದಾರೆ.
ಹಾಂ.
ಈಗ
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಈ ಪ್ರಕರಣದ ಡೀಟೇಲ್ಸ್ ಏನು? ಪೊಲೀಸರ ಮೇಲೇನೆ ಆರೋಪ ಮಾಡ್ತಾ ಇದ್ದಾರೆ, ಪೊಲೀಸರು ಏನು ಹೇಳ್ತಾರೆ, ಏನು ನಡೀತಾ ಇದೆ?
ಪ್ರೀತಿ, ಪ್ರಮುಖವಾಗಿ ನೋ ಪಾರ್ಕಿಂಗ್ ನಲ್ಲಿ ಕಾರು ಕಾರ್ ನಿಲ್ಲಿಸಿದ್ದಕ್ಕೆ ಚಾಲಕನ ಮೇಲೆ ಹಲ್ಲೆ, ಪೊಲೀಸರು ಹಲ್ಲೆ ಮಾಡಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬಂದಿದೆ. ಪ್ರಮುಖವಾಗಿ Belagavi ಜಿಲ್ಲೆ ಸವದತ್ತಿ ತಾಲೂಕಿನ ಜೋಗುಳಬಾವಿ ಹತ್ತಿರ ಘಟನೆ. ಏನು ಈ ಈ ಒಂದು ಸಂದರ್ಭದಲ್ಲಿ ಶ್ರೀ ರೇಣುಕಾದೇವಿ ಯಲ್ಲಮ್ಮ ದೇವಿ ದೇವಿ ದರ್ಶನಕ್ಕೆ ಲಕ್ಷಾಂತರ ಭಕ್ತರು ಬರ್ತಾರೆ. ಹಾಗಾಗಿ ಏನು ಪ್ರಮುಖವಾಗಿ ಶುಕ್ರವಾರ ದಿನದಂದು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಇರ್ತಾರೆ. ಜೋಗುಳಬಾವಿ ಹತ್ತಿರ ನೋ ಪಾರ್ಕಿಂಗ್ ಬೋರ್ಡ್ ಏನು ನೋ ಪಾರ್ಕಿಂಗ್ ಬೋರ್ಡ್ ಅನ್ನು ಹಾಕಲಾಗಿತ್ತು. ಅದು ಕೂಡ ಆ ನೋ ಪಾರ್ಕಿಂಗ್ ಇರ್ತಕ್ಕಂಥ ಸ್ಥಳದಲ್ಲಿ ಈ ಒಂದು ಚಾಲಕ ವಾಹನವನ್ನು ನಿಲ್ಲಿಸಿದ್ದ. ಇನ್ನು ರಾಯಬಾಗ್ ತಾಲೂಕಿನ ಬ್ಯಾಕ್ವರ್ಡ್ ಗ್ರಾಮದ ಈ ಒಂದು ಚಾಲಕ ಒಂದು ಕಾರ್ ನಿಲ್ಲಿಸಿರ್ತಕ್ಕಂಥದ್ದು. ಈ ಒಂದು ಕಾರ್ ನಿಲ್ಲಿಸಿದ ವಿಚಾರವಾಗಿ ಪೊಲೀಸರು ಮತ್ತು ಚಾಲಕನ ಮಧ್ಯೆ ಒಂದು ವಾಗ್ವಾದ ಆರಂಭ ಆಗುತ್ತೆ. ತದನಂತರ ಆತನ ಮೇಲೆ ಏನು ಪೊಲೀಸರು ಮತ್ತು ಅಧಿಕಾರಿಗಳು ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ನೇರವಾಗಿ ಆತ ಮಾಡ್ತಾ ಇದ್ದಾನೆ. ಜೊತೆಗೆ ಅವಾಚ್ಯ ಶಬ್ದಗಳಿಂದ ಪೊಲೀಸರು ಒಂದು ನಿಂದಿಸಿದ್ದಾರೆ ಅನ್ನುವಂಥ ಒಂದು ಮಾತನ್ನು ಕೂಡ ಒಂದು ಚಾಲಕ ಹೇಳುವಂತದ್ದು. ಜೊತೆಗೆ ಈ ಒಂದು ಘಟನೆ ಏನಿದೆ ಅದು ಸ್ಥಳೀಯರು ಮೊಬೈಲ್ ಅಲ್ಲಿ ವಿಡಿಯೋ ಏನು ಚಿತ್ರೀಕರಣ ಮಾಡಿಕೊಂಡಿರ್ತಕ್ಕಂಥದ್ದು. ಜೊತೆಗೆ ಈಗ ಆ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಸದ್ಯ ಈಗ ಸವದತ್ತಿ ಪೊಲೀಸರಿಂದ ಹಲ್ಲೆ ಮಾಡಿರ್ತಕ್ಕಂಥ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಏನು ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದ ಬಳಿಕ ಗೊತ್ತಾಗುತ್ತೆ. ಆದ್ರೆ ಆ ಒಂದು ಕಾರ್ ಚಾಲಕನಿಗೆ ಒಂದಿಷ್ಟು ಮೈ ಮೇಲೆ ಒಂದಿಷ್ಟು ಗಾಯಗಳಾಗಿದ್ದಾವೆ. ಯಾಕಂದ್ರೆ ಪೊಲೀಸರು ಹಲ್ಲೆ ಮೇಲೆ ಏನು ಚಾವಿಯಿಂದ ಆತನ ಮೇಲೆ ಚುಚ್ಚಿದ್ದಾರೆ ಅನ್ನುವಂತ ಒಂದು ಆರೋಪವನ್ನು ಕೂಡ ಆತ ಮಾಡುವಂತದ್ದು. ಒಟ್ಟಿನಲ್ಲಿ Belagavi ಜಿಲ್ಲೆ ಸವದತ್ತಿ ತಾಲೂ ಸವದತ್ತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಒಂದ್ ವೇಳೆ ಕಾರ್ ಚಾಲಕ ಏನು ನಿಯಮಗಳನ್ನು ಉಲ್ಲಂಘಿಸಿದ್ರೆ ಆತನನ್ನ ಗಾಡಿಯನ್ನ ಸೀಸ್ ಮಾಡಿ ಆತನಿಗೆ ದಂಡ ವಿಧಿಸುವಂತ ಕೆಲಸ ಮಾಡಬಹುದಾಗಿತ್ತು, ಅಥವಾ ಪೊಲೀಸರು ಕಾನೂನು ರೀತಿ ಆತನಿಗೆ ತಿಳಿ ಹೇಳುವಂತ ಕೆಲಸವನ್ನು ಮಾಡಬೇಕಾಗಿತ್ತು. ಅದನ್ನು ಹೊರತಾಗಿ ಆತನ ಮೇಲೆ ಈ ರೀತಿ ಹಲ್ಲೆ ಮಾಡಿದ್ದು ಸರಿಯಲ್ಲ ಅನ್ನುವಂತ ಮಾತು ಕೂಡ ಸಾರ್ವಜನಿಕರಿಗೆ ಕೇಳಿ ಬರ್ತಾ ಇದೆ. ನೀತಿ.
ಓಕೆ, thank you Shridhar ತಮ್ಮ ಡೀಟೇಲ್ಸ್ಗಾಗಿ.